ನಿಮ್ಮ ಹೆಸರಿಗೆ ನನ್ನ ಕವನ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಕವನ inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರೀತೀನಿ. ಸೊ 10 ಹೆಸರಿಗೆ. ಸೊ ವಿಡಿಯೋನ ಫುಲ್ ನೋಡಿ ದಯವಿಟ್ಟು, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ನಿಮ್ಮ ಹೆಸರು ಬಂದಿತ್ತು ಅಂತಂದರೆ ಖುಷಿ ಪಡಿ. ಸೊ ಕೆಳಗಡೆ ನಿಮ್ಮ ಕಮೆಂಟ್ಸನ್ನು ತಿಳಿಸಿ. ಸೊ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಬರುತ್ತೆ. ಸೊ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ. ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇವಾಗಲೇ ಮಾಡಿಬಿಡಿ ಲೈಕು, ಕೊಟ್ಟ ಲೈಕು, ಓಕೆ. ಸೊ ಇವಾಗ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಮಮತಾ ಅಂತ. ಸೊ ಮಮತಾ ಅವರು ಕಮೆಂಟ್ ಮಾಡಿದರೆ ಮಮತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನದ ಹಾದಿಯಲ್ಲಿ ನೀವು ಸಾಗುತ್ತಾ, ನಿಮ್ಮ ವ್ಯಕ್ತಿತ್ವದ ಛಾಯೆಯೇ ಅದ್ಭುತ, ಸದಾ ಮಿಂಚುತ್ತಲಿರಿ ನೀವು ಮಮತಾ. ಸೊ ಮಮತಾ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರೇಮ ಅಂತ. ಸೊ ಪ್ರೇಮ ಅವರು ಕಮೆಂಟ್ ಮಾಡಿದರೆ ಪ್ರೇಮ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತಲ್ಲಿದೆ ಅಭೂತಪೂರ್ವ ಮರ್ಮ, ಸದಾ ಎಲ್ಲರಿಗೂ ನಗಿಸುವುದೇ ನಿಮ್ಮ ಧರ್ಮ, ಸದಾ ಪ್ರಕಾಶಿಸಿ ನೀವು ಪ್ರೇಮ. ಸೊ ಪ್ರೇಮ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವಿದ್ಯಾ ಅಂತ. ಸೊ ವಿದ್ಯಾ ಅವರು ಕಮೆಂಟ್ ಮಾಡಿದರೆ ವಿದ್ಯಾ ಅವರ ಬಗ್ಗೆ ಒಂದು ಕವನ. ಸಮಸ್ಯೆ ಆಗದಿರಲಿ ನಿಮ್ಮ ಹಾಗೂ ನಿಮ್ಮ ಸಾಧನೆಗಳ ಮಧ್ಯ, ನಿಮ್ಮ ಮಾತುಗಳೇ ಕೇಳಲು ಸಿಹಿಯಾದ ಖಾದ್ಯ, ಸದಾ ವಿಜೃಂಭಿಸುತ್ತಲಿರಿ ನೀವು ವಿದ್ಯಾ. ಸೊ ವಿದ್ಯಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಮೀಕ್ಷಾ ಅಂತ. ಸೊ ಸಮೀಕ್ಷಾ ಅವರು ಕಮೆಂಟ್ ಮಾಡಿದರೆ ಸಮೀಕ್ಷಾ ಅವ್ರ ಬಗ್ಗೆ ಒಂದು ಕವನ. ಸದಾ ನಿಮ್ಮ ಗುರಿಯತ್ತ ನಿಮಗೆ ಲಕ್ಷ್ಯ, ನಿಮ್ಮ ಬದುಕಾಗಲಿ ಖುಷಿ ತುಂಬಿದ ಸುರಕ್ಷಾ, ಸದಾ ಅರಳುತ್ತಲಿರಿ ನೀವು ಸಮೀಕ್ಷಾ. ಸೊ ಸಮೀಕ್ಷಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮಹೇಶ ಅಂತ. ಸೊ ಮಹೇಶ ಅವರು ಕಮೆಂಟ್ ಮಾಡಿದರೆ ಮಹೇಶ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವವೇ ಎತ್ತರದ ಆಕಾಶ, ಬದುಕಿನಲ್ಲಿ ಸಾಧಿಸಲು ಸದಾ ಸಿಗಲಿ ನಿಮಗೆ ಅವಕಾಶ, ಸದಾ ಸಾಧಿಸಿ ಮೆರೆಯಿರಿ ನೀವು ಮಹೇಶ. ಸೊ ಮಹೇಶ್ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಶ್ಮಿ ಅಂತ. ಸೊ ರಶ್ಮಿ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಸಾಧಿಸುವುದರಲ್ಲಿ ನೀವು ಯಾರಿಗಿಲ್ಲ ಕಮ್ಮಿ, ನಿಮ್ಮ ಮನಸ್ಸು ಈ ವಿಶಾಲವಾದ ಭೂಮಿ, ಸದಾ ರಾರಾಜಿಸುತ್ತಲಿರಿ ನೀವು ರಶ್ಮಿ. ಸೊ ರಶ್ಮಿ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚಂದನ ಅಂತ. ಸೊ ಚಂದನ ಅವರು ಕಮೆಂಟ್ ಮಾಡಿದರೆ ಚಂದನ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ನಗುವ ನೋಡುವುದೇ ಒಂದು ಸಿಹಿಯಾದ ಪಾನ, ಸದಾ ಪ್ರೀತಿಯಿಂದ ಬದುಕಿ ನೀವು ಚಂದನ. ಸೊ ಚಂದನ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಆದ್ಯ ಅಂತ. ಸೊ ಆದ್ಯ ಅವರು ಕಮೆಂಟ್ ಮಾಡಿದರೆ ಆದ್ಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಾಗಲಿ ಸುಂದರ ಪದ್ಯ, ನಿಮ್ಮ ಪರಿಶ್ರಮಕ್ಕೆ ಅತಿ ಬೇಗ ನಿಮ್ಮ ಕನಸುಗಳಾಗಲಿ ನಿಮಗೆ ಸಾನ್ನಿಧ್ಯ, ಸದಾ ರಾರಾಜಿಸುತ್ತಲಿರಿ ನೀವು ಆದ್ಯ. ಸೊ ಆದ್ಯ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಾಕುಂತಲ ಅಂತ. ಸೊ ಶಾಕುಂತಲ ಅವರು ಕಮೆಂಟ್ ಮಾಡಿದರೆ ಶಾಕುಂತಲ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಸದಾ ಒಳ್ಳೆಯದನ್ನೇ ಬಯಸುವ ಕೋಮಲ, ನಿಮಗೆ ನಿಮ್ಮ ಆತ್ಮವಿಶ್ವಾಸವೇ ಬಲ, ಸದಾ ಬೆಳಗಿ ನೀವು ಶಾಕುಂತಲ. ಸೊ ಶಾಕುಂತಲ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮುತ್ತು ಅಂತ. ಸೊ ಮುತ್ತು ಅವರು ಕಮೆಂಟ್ ಮಾಡಿದರೆ ಮುತ್ತು ಅವ್ರ ಬಗ್ಗೆ ಒಂದು ಕವನ. ಸದಾ ಬೆಳಗಿ ನೀವು ಪ್ರತಿ ಹೊತ್ತು, ನಿಮ್ಮದು ತೂಕಭರಿತವಾದ ಅದ್ಭುತವಾದ ಮಾತು, ಸದಾ ಮಿಂಚಿ ನೀವು ಮುತ್ತು. ಸೊ ಮುತ್ತು ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ.
ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋಗೆ ಲೈಕ್ ಮಾಡಿ. ಸೊ ಲೈಕ್ ಮಾಡಿದ್ರಿ ಅನ್ಕೋತೀನಿ. ಸೊ ವಿಡಿಯೋಗೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ. ಸೊ ವಿಡಿಯೋಗೆ ಲೈಕ್ ಮಾಡದೆ ಸುಮ್ಮನೆ ಕಮೆಂಟ್ ಮಾಡೋದು, ಸೊ ಸಬ್ಸ್ಕ್ರೈಬ್ ಮಾಡದೆ ಸುಮ್ಮನೆ ಕಮೆಂಟ್ ಮಾಡೋದು. ಸೊ ನಾವು ಸಬ್ಸ್ಕ್ರೈಬರ್ಸ್ಗೆ ಮತ್ತು ಲೈಕ್ ಮಾಡೋರಿಗೆ ಸೊ ಈ ಕವನವನ್ನು ಬರೆದು ಕೊಡ್ತೀವಿ. ಯಾಕಂದರೆ ನಮಗೂ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಸೊ ನೀವು ಲೈಕ್ ಮಾಡೋದ್ರಿಂದ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಓಕೆ ಇಷ್ಟ ಆಗ್ತಿದೆ ಜನರಿಗೆ, ಸೊ ನಮ್ಮ ಕಂಟೆಂಟ್ ಇಷ್ಟ ಆಗ್ತಿದೆ ಅಂತ. ಸೊ ಹೀಗೆ ನಾವು ಮುಂದಿನ ವಿಡಿಯೋಗಳಲ್ಲೂ ಸೊ ಈ ಥರ ವಿಡಿಯೋಗಳನ್ನು ಮಾಡ್ತೀವಿ ಅಂತ ಹೇಳ್ತಾ, ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಬರುತ್ತೆ. ಸೊ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಸೊ ಎಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ Karnataka.